Banjara ಸಮುದಾಯವು ಪರಿಶಿಷ್ಟ ಪಂಗಡ ಎಸ್ಟಿ ವರ್ಗದ ಸಾಂವಿಧಾನಿಕ ಮೀಸಲಾತಿಯನ್ನು ಪಡೆಯಬೇಕೆಂಬ ನ್ಯಾಯಾಂಗ ಬೇಡಿಕೆಗಾಗಿ ಬಂಜಾರ ಸಂಘರ್ಷ ಯೋಧ ಮಹಾರಾಷ್ಟ್ರದ ಗೋರ ಸಿಕವಾಡಿ, ಫುಲ್ ಟೈಮರ್ ಪೂರ್ಣವಾದಿ ಕಾರ್ಯಕರ್ತ ಶ್ರೀ ವಿಜಯ್ ಭಾವು ಚವಾಣ್ ಜಲ್ನಾದಲ್ಲಿ ಅನಿರ್ದಿಷ್ಟಾವಧಿ ಆಮರಣ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಈ ಹೋರಾಟ ಸಕಲ ಬಂಜಾರಾ ಸಮಾಜಕ್ಕೆ ದೊಡ್ಡ ಶಕ್ತಿ ಅಂದರೆ ಅತಿಶಯೋಕ್ತಿಯಲ್ಲ ಎಂದು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕಿನ ಗಿಣಗೇರಾ ಗ್ರಾಮದ ಸೇವಾಲಾಲ್ ಸಂಘದ ಅಧ್ಯಕ್ಷರು, ಗೆಣಗೇರಾ ನಾಗರಿಕ ಹೋರಾಟ ಸಮಿತಿಯ ಸಂಘದ ಅಧ್ಯಕ್ಷರು ಮಂಗಳೇಶ ರಾಠೋಡ್ ಮಾತನಾಡಿ. ಇವರ ಹಠ ಛಲ ಬಲ ಸಮುದಾಯಕ್ಕೆ ದಾರಿದೀಪವಾಗಿದೆ. ನಾವೆಲ್ಲರೂ ಇವರಿಗೆ ಬೆಂಬಲವಾಗಿ ನಿಲ್ಲುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಸಮಾಜದ ರವಿತೇಜರಾಗಿ ದಿಟ್ಟವಾಗಿ, ಶಾಂತವಾಗಿ ಸಮಾಜದ ಒಳಿತಿಗಾಗಿ, ನಮ್ಮ ಹಕ್ಕುಗಳಿಗಾಗಿ ಅಮರಣ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಇದು ಸಾಧಾರಣವಾದ ಹೋರಾಟವಲ್ಲ. ಬಂಜಾರ ಸಮಾಜದ ಗಟ್ಟಿ ಧ್ವನಿಯಾಗಿದೆ. ಇದು ಜಗತ್ತಿನ ಮೂಲೆ ಮೂಲೆಗೂ ತಲುಪಲಿ, ಜಯಸಿಗಲಿ ಎಂದು ನಾನು ಆಶಿಸುತ್ತೇನೆ. ಬನ್ನಿ ಅವರ ಜೊತೆ ನಿಲ್ಲೋಣ. ಜೈ ಸೇವಾಲಾಲ್. ನಮ್ಮ ಸಮಾಜದೇಳಿಗೆಗೆ ಕಂಕಣಬದ್ಧರಾಗಿಹ ಮಹಾ ನಾಯಕರಿಗೆ ನಮನಗಳು ಎಂದು ಮಂಗಳೇಶ ರಾಠೋಡ್ ಗಿಣಗೇರಾ ಸೇವಾಲಾಲ್ ಸಂಘದ ಅಧ್ಯಕ್ಷರು ಸಮುದಾಯದ ಎಲ್ಲರಿಗೂ ಕರೆ ನೀಡಿದರು. ನಿರ್ಭಯ ದೃಷ್ಟಿ ನ್ಯೂಸ್. ಸಂಪಾದಕರು ಚನ್ನಯ್ಯ ಹಿರೇಮಠ ಕುಕನೂರು.
ನಮ್ಮ ಗಿಣಿಗೇರಿಯಿಂದ ಮಂಗಳೇಶ್ ರಾಠೋಡ್, ಇದು ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ಗಿಣಿಗೇರಿ ಗ್ರಾಮದಿಂದ. ಆ್ಯಕ್ಚುಲಿ ಏನಪ್ಪ ಅಂದರೆ, ನಮ್ಮ ಸಮಾಜದ ಗುರುಗಳಾದ ವಿಜಯ್ ರಂಭಾಪುರಿ ಶ್ರೀ ಗೋರ್ ಶಿಕಾಡಿ ಗುರುಗಳು ಮಹಾರಾಷ್ಟ್ರ ಇವತ್ತು ನೋಡಿದ್ದೀರಾ, ಉಪವಾಸ ಸತ್ಯಾಗ್ರಹ ಮಾಡಿ ಎಷ್ಟು ನಮ್ಮ ಒಂದು ಬಂಜಾರ ಸಮಾಜದ SC ST ಮೀಸಲಾತಿಗೋಸ್ಕರ ನೀವು ನೋಡ್ತಾ ಇದ್ದೀರಿ, ಎಷ್ಟು ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ, ಎಷ್ಟು ಹೋರಾಟಗಳು ಆಗ್ತಾ ಇದ್ದಾವೆ. ಹಾಗೆ ನಮ್ಮ ಗಿಣಿಗೆ ಕರ್ನಾಟಕದಲ್ಲಿ ಕೂಡ ಒಳ ಮೀಸಲಾತಿಯನ್ನು ನಮ್ಮ ವಿರೋಧವನ್ನು ಮಾಡ್ತಾ ಇದ್ದೀವಿ, ಎಲ್ಲರಿಗೆ ಸರ್ವರಿಗೆ ಸಮಪಾಲ್ ಅಂತ ಹೇಳಿ. ಹಾಗಾಗಿ ನಮ್ಮ ಗುರುಜಿ ಗೋರ್ ಶಿಕೋಡಿ ವಿಜಯ್ ಸ್ವಾಮೀಜಿ ಅವರು ಮಹಾರಾಷ್ಟ್ರದಲ್ಲಿ ಏನೋ ಅದು ಒಂದು ಒಳ ಮೀಸಲಾತಿ ಅಂದರೆ SC ST ಮೀಸಲಾತಿ ಜಾರಿ ಮಾಡಬೇಕು, ಬಂಜಾರ ಸಮಾಜದ ಹಿಂದುಳಿದ ವರ್ಗ ಅಂತೇಳಿ ಇವತ್ತು ಮಹಾರಾಷ್ಟ್ರದಲ್ಲಿ ನೋಡ್ತಾ ಇದ್ದಾರೆ, ಎಷ್ಟು ಉಗ್ರ ಹೋರಾಟವನ್ನು ನಡೀತಾ ಇದ್ದಾವೆ. ಇವತ್ತು ನಮ್ಮ ಸ್ವಾಮೀಜಿ ಉಪವಾಸ ಸತ್ಯಾಗ್ರಹದ ಸಾವು ಮತ್ತು ಬದುಕಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಕರ್ನಾಟಕದಿಂದ ಕೂಡ ಸಪೋರ್ಟ್ ಮಾಡಬೇಕು ಮತ್ತು ಅವ್ರು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ ನಾವು ಗಿಣಿಗೇರಿಯಿಂದ ಮಂಗಳೇಶ್ ರಾಠೋಡ್ ಎರಡು ಮಾತನ್ನು ಮುಕ್ತಾಯ.